ಅತ್ತೆ, ಇದೇ ನಿಂಗಿದ್ದೀರಿ, ರೆಡಿಯಾಗಿಲ್ವೇ? ಬಿರ್ಬಿನ್ ಟೈಮ್ ಆಯಿತು, ಬೇಗ ಹೋಗೋಣ ಬರ್ರಿ. ಎಲ್ಲಿಗೆ ಬಿರ್ಬಿನ್ ಬರೋದು? ಅಲ್ಲ, ಒತ್ತರ್ನಾಗ ಹೇಳ್ಬಿಟ್ಟು ಸಂದಿಗೆ ಬಾ ಅಂದ್ರೆ ಹೆಂಗ್ ಬರೋಣ ಅಂತ. ಇದೇನತ್ತಮ್ಮ ಹಿಂಗಂತಿ? ಒತ್ತರ್ನಾಗ ಹೇಳಿದ್ಲೆ? ಅಯ್ಯೋ ರೀ, ಇಲ್ಲ ಕಣೆ ಹೇಳಿ, ನಾನು ಮಾವ ಅವತ್ತು ಹೇಳೋಗಿದ್ದು ಮಾರನೇ ದಿವಸವೇ ಹೇಳ್ದೆ, ಆಲೇ 2 ದಿವಸ ಆಯಿತು ಹೇಳಿ. ಇದೇನತ್ತಮ್ಮ ಒತ್ತರ್ನಾಗ ಅಂತಿ? 2 ದಿವಸ ಆಯ್ತಂತೆ. ಮಾವ ಹೇಳಿದ್ದೆ ಈಗ 3 ದಿವಸಲ್ಲಿ, ಇನ್ಯಾವಾಗ ಹೇಳೋಳು? ಬಂದ್ಬಿಟ್ಟೆ ಕಂಡ್ಲ ಎಂಟ್ರು ನೋಯಿಸ್ಕೊಂಡು. ನನಗೆ ಒತ್ತರ್ನಾಗೋ ಮನೆ ದಿಸ್ಲೋ ಲೆಕ್ಕಕ್ಕಿಲ್ಲ. ನನ್ನನ್ನು ಹೇಳ್ದೆ ಕೇಳ್ದೆ ಈ ಮನೆ ಯಜಮಾನಿ ಅಂತ ಯಾವ ಲೆಕ್ಕಕ್ಕೆ ಮಡಿಕೊಂಡಿದ್ದೀರಿ ಅಂತ ನೀವೆಲ್ಲ ನಿಮ್ಮ ನಿಮ್ಮ ಇಷ್ಟಕ್ಕೆ ನೀವು ತೀರ್ಮಾನ ಮಾಡ್ಕೊಂಡು ಪೂಜೆ ಪುನಸ್ಕಾರ ಅಂತವ ನೆಂಟ್ರು ಕರ್ದಂಗೆ ಕರ್ದಿರೇ. ಅದರೊಳಗೆ ಮನೆ ದಿವಸ ಹೇಳ್ದೆ ನೆನ್ನೆ ದಿವಸ ಹೇಳ್ದೆ ಅಂತ ಕತೆ ಬೇರೆ ಹೊಡೆದಿದ್ದೀರಿ. ನಿಮ್ಮ ಇಷ್ಟ, ನಿಮ್ಮ ಆಸ್ತಿ, ನಿಮ್ಮ ತೀರ್ಮಾನಗಳು ನೀವು ಮಾಡ್ಕೊಳ್ರಿ, ನಮಗೇನು ಹೇಳಿರಿ? ನಾವು ಬಂದ್ರೆಷ್ಟು ಬಿಟ್ರೆಷ್ಟು, ಈಗೆಲ್ಲ ತಯಾರಿ ಮಾಡಿರೋರ್ಗೆ ನಾವು ಬರ್ದಿರೋರೆ ಮಾಡೋಕೆ ಗೊತ್ತಿಲ್ವೇ? ನಿಮ್ಮ ಮನೆ ಅಲ್ವೇ, ನಿಮ್ಮದೇ ಯಜಮಾನ್ಕೆ, ನಾವು ಯಾರು ಹೇಳ್ರಿ? ನಾನು ನನ್ನ ಮಕ್ಕಳು ಲೆಕ್ಕಕ್ಕೆ ಕಂಡಿದ್ದೀರ ನೀವು ನಿಮ್ಮ ಅವೆಲ್ಲ. ಅಯ್ಯಯ್ಯ ಅತ್ತಮ್ಮ, ಈಗ ಏನು ಓಡೋಗದೆ ಅಂತ ಮನೆ ವಿಷಯ ನಿನ್ಗೆ ಅವತ್ತೇ ಗೊತ್ತಾಯ್ತಾನೆ. ಇನ್ನು ಪೂಜೆ ವಿಷಯ ನಾವೇನು ತೀರ್ಮಾನ ಮಾಡಿಲ್ಲ. ನಿನ್ನ ಗಣ್ಣಯ್ಯ ಮನೆ ದಿವಸ ಮಾಡಲೇಬೇಕು ಅಂತ ಇದು ಮಾಡಿ 500 ಕೇಳ್ಕೊಬ ಅಂತ ನನಗೆ ಹೇಳಿತ್ತು. ನಾನು ಕೇಳ್ಕೊಬಂದು ಡೇಟ್ ಹೇಳ್ದೆ, ಅದಕ್ಕೆ ಹ್ಞೂ ಅಂದ್ಬಿಟ್ಟು ಮಾವನೇ ಮಿಕ್ಕಿದೆಲ್ಲ ತಯಾರಿ ಮಾಡಿರೋದು. ನಮಗೇನು ಗೊತ್ತತ್ತಮ್ಮ ಹಿಂಗೆ ಆಡ್ತಿದ್ಯಲ್ಲ ನೀನು? ಈಗ ಮನೆ ದಿವಸದಿಂದ ನಾವೆಲ್ಲ ತಯಾರಿ ಮಾಡ್ಕೊಂಡು ರೆಡಿಯಾಗಿಲ್ವೇ? ನೀನು ಬರೀ ಬಟ್ಟೆ ಉಟ್ಕೊ ಬರೋಕ್ಕೆ ಕಷ್ಟಪಡ್ತಿದ್ಯೆ. ಸಾಕು, ಸುಮ್ಮನೆ ಕುತ್ಕೊಳ್ಳ, ಮಾತಾಡ್ಬೇಡ. ನಾನು ತಯಾರಿ ಮಾಡ್ಕೊಳಕ್ಕೆ ಗೊಣಗಾಡ್ತಿಲ್ಲ. ನನ್ನನ್ನು ಹೇಳ್ದೆ ಕೇಳ್ದೆ ಇಂಥ ದಿವ್ಸವೇ ಇಂಥ ಹೊತ್ತಿಗೆ ಆ ಮನೆ ಪೂಜೆ ಮಾಡಬೇಕು ಅಂತ ಯಾರೆಲ್ಲ ತೀರ್ಮಾನ ತಗೊಂಡರು? ತಗೊಳ್ವಾಗೂ ನಮ್ಮನ್ನು ಕೇಳಿಲ್ಲ, ಈ ಪೂಜೆಗೂ ನಮ್ಮನ್ನು ಕೇಳಿಲ್ಲ. ನೆಂಟ್ರನ್ನ ಕರ್ದಂಗೆ ಕರಿಯಕ್ಕೆ ಬಂದಿದ್ದೀರಿ. ಬತ್ತೀವೋ ಬಿಡ್ತೀವೋ ನಮ್ಮ ಇಷ್ಟ, ನಿಮಗೇನು, ಹೋಗ್ರಿ ನೀವು. ಅತ್ತಮ್ಮ, ಇದೇ ನಿಂಗೆ ಎಣಗ್ತಿ? ಈಗೇನು ಬತ್ತೀಯೋ ಬರಲ್ವೋ? ಈಗೇನು ಆಗೋಗದೆ ಅಂತ ಹಿಂಗಾಡ್ತಿದ್ಯಲ್ಲ, ನೀನು ಜಗಳ ತೆಗಿಬೇಕು ಅಂತಲೇ ಮಾಡ್ತಾ ಇದೆಯೋ ಹಿಂಗೆ? ಅಮ್ಮಮ್ಮ ಅಲ್ವೇ ಮತ್ತೆ, ನಾನು ಜಗಳ ಕಾಯದೆ ನನ್ನ ಕೇಮೆ. ನಿಮ್ಗಳ ಹತ್ರ ಜಗಳ ಆಡಿ ನಾನು ಹೊಟ್ಟೆ ತುಂಬಿಸ್ಕೋಬೇಕಾಗದೆ. ಹೆಂಗಂತಿ ನೋಡ್ಲಾ? ಏನದು ಸದ್ದು? ಎಲ್ಲ ಸತೀಸ ಮಾತುಕತೆ? ಮಾವ ಏನಿಲ್ಲ ಕಣೇಳು, ಅತ್ತಮ್ಮ ಪೂಜೆಗೆ ಬರಲ್ಲ ಅಂತವಳೆ. ಯಾಕ್ಲೆ ಯಾಕ್ಲೆ ಗಿರ್ಜಿ, ಪೂಜೆಗೆ ಯಾಕೆ ಬರೋಕಿಲ್ಲ? ಏನ್ಲೆ ನಿಂದು ಕೊಸರಾಟ ಆಲಯ? ಇನ್ನ ಮನೆಯನ್ನೇ ಬಿಟ್ಟಿಲ್ಲ, ಆಲೆ ಶುರು ಮಾಡ್ಕೊಂಡ. ಇನ್ನು ಪೂಜೆ ಮುಗಿಸ್ಕೊ ಬರೋದಕ್ಕೆ ನಿಂದು ಇನ್ನೇ ಎಷ್ಟು ಕತೆ ಕೇಳ್ಬೇಕು ನಾನು ಅಂತವ. ಹಾಂ, ಎಲ್ಲದಕ್ಕೆ ನನ್ನ ಹೊಣೆ ಮಾಡ್ಬಿಟ್ರೆ, ನಾನೇನು ಖ್ಯಾತೆ ತಕೊಂಡ್ ಕೂತಿಲ್ಲ. ಈ ಪೂಜೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀರಲ್ಲ, ನಂಗೆ ಓಸಿ ಒಂದು ಮಾತು ಹೇಳಿದ್ರೆ ಮಡಿಕಣನ ಬ್ಯಾಡ್ವೋ ಯಾವತ್ತು ಎತ್ತ ಅಂತವ. ನಿಮ್ಮ ಮನೇಲಿ ನಾನು ಯಜಮಾನಿಯೋ ಆಳೋ ಅಂತಾರೆ, ನಾನು ಬರ್ದಿರೋದ್ರೆ ಏನಾದತ್ತು? ಅದನ್ನೇ ನಾನು ಹೇಳ್ತಾ ಇರೋದು ಕಣೇಳಿ. ಹಾಂ, ತೆಗ್ದಲ್ಲೇ ವರ್ಷೆ ನಿಂದು ಗಿರ್ಜಿ. ನೀನು ಬರ್ದಿರೋದ್ರೆ ಏನೂ ಹಾಕಿಲ್ಲ, ಪೂಜೆ ಆಗೇ ಆಯ್ತದೆ. ಐನೋರು ಬರ್ತಾನೆ, ಸಾಮಾನು ತಂದಿಕ್ಕಿದ್ದೀವಿ, ಪೂಜೆ ಮಾಡ್ತಾನೆ, ಕರೆದವ್ರು ಬರ್ತಾರೆ, ಅಚ್ಚುಕಟ್ಟಾಗಿ ಉಣ್ತಾರೆ, ಹೋಯ್ತಾರೆ. ಅದೇಂಗು ಗಾದೆನೇ ಇಲ್ವೇನ್ಲೆ ಗಿರ್ಜಿ? ಅಕ್ಕಿಲ್ದೇರೆ ಮದುವೆ ನಿಲ್ತದೆ, ಅಕ್ಕಿಲ್ದೇರೆ ನಿಲ್ತದೆ ಅಂತವ. ನಾವೇನೋ ಹಿರೀಕ್ಳು ಬರಲಿ ಅಂದರೆ ನೀನು ಹಿಂಗಾಡಿಯೇ, ನಿಂಗೆ ಆಲೆಯ ಮನೆ ಮೇಲೆ ಹೊಟ್ಟೆ ಕಿಚ್ಕೆ ಹಿಂಗೆ ಕೊಸಾಡ್ಕೊಂಡು ಪೂಜೆಗೆ ಹೋಗೋದು ಬೇಡ ಅಂತ. ಹಾಂ, ನೋಡ್ರಿ, ನೀವೇ ನಾನು ಬರಬೇಡ ಅನ್ನಂಗೆ ಮಾತಾಡ್ತಿದ್ದೀರಲ್ಲ, ಇನ್ನೇನು? ಇಲ್ಲಿ ಯಾರುವೇ ನಿನ್ನನ್ನು ಬರಬೇಡ ಅಂತ ಅನ್ಲಿಲ್ಲ. ಹಂಗಿದ್ದರೆ ನಿನ್ನ ಕರಿಯಕ್ಕೆ ಬರ್ತಾ ಇರಲಿಲ್ಲ. ನೀನು ಬರಲಿ, ನಿಂತ್ಕೊಳ್ಳಿ, ಮಾಡಲಿ ಹಿರೀಕ್ಳು ಅಂತಾನೆಯ. ಈ ತೀರ್ಮಾನದಲ್ಲಿ ಅವರಿಬ್ರದ್ದು ಏನೂ ಇಲ್ಲ. ಅವ್ರ ಮನೆ ನೋಡ್ದವನು ನಾನೇಯ, ಅವ್ರ ಹೆಸ್ರು ಮಾಡಿಸ್ದವನು ನಾನೇಯ, ಇವತ್ತು ಪೂಜೆ ಪುನಸ್ಕಾರಕ್ಕೆ ತಯಾರಿ ಮಾಡ್ತಾ ಇರೋನು ನಾನೇಯ. ಅದೊಂದು ಮಾಡಿ ಅವ್ರನ್ನ ಅಚ್ಚುಕಟ್ಟಾಗಿ ಅವ್ರದ್ದು ಆಸ್ತಿ ಏನದ ಅವ್ರಿಗೆ ಬಿಟ್ಬಿಡೋಣ ಅಂತ ನನ್ನ ತೀರ್ಮಾನ. ನೀನು ಅಡ್ಗಾಲ ಹಾಕೊಂಡು ಕೂತ್ಕೊಂಡ್ರೆ ನಾನೇನು ಮಾಡೋಣ ಹೇಳು?
ಏನಮ್ಮ ಅನಿತಾ, ಎಲ್ಲೋದ ನಿನ್ನ ಗಂಡ? ಅವನು ಬೇರೆ ಸಪ್ರೇಟಾಗಿ ಹೇಳ್ಬೇಕೇ? ಗೊತ್ತಿಲ್ಲ ಮಾವಯ್ಯ, ಏನು ಹೇಳಿಲ್ಲ. ಒತ್ತನಾಗೆ ಎದ್ದವರು, ಅವ್ರಿಗೆ ವಿಷಯ ಗೊತ್ತಿರ್ಬೇಕೇನೋ ಗೊತ್ತಿಲ್ಲ ಕಣ್ಮವಯ್ಯ. ನೀನು ಯಾಕೆ ಇನ್ನೂ ತಯಾರಿ ಆಗಿಲ್ಲ? ನೀನು ನಿಮ್ಮ ಅತ್ತೆ ಹೆಂಗೆ ಕಾಸೆ ಗೀಸೆ ತಕ್ಕೊಂಡಿದ್ಯೋ? ಇಲ್ಲ ಕಣ್ಮವಯ್ಯ, ಅದು ಅತ್ತೆನೆಯಾ, ನೀನು ಎಲ್ಗೂ ರೆಡಿ ಬೇಡ, ಸುಮ್ ಕುತ್ಕೊ ಅಂದರು. ಏ ಅನಿತಾ, ನಾನು ಯಾವಾಗೆಂದೆ ಸುಮ್ ಕುತ್ಕೊಳ್ಳೆ. ಇರಲಿ ಇರಲಿ ಗಿರ್ಜಿ, ಈಗ ನೀನೇ ಒಳ್ಳೆ ಮಾತಿಗೆ ಬಿರ್ಬಿನ್ ರೆಡಿಯಾಗಿ ಅವಂತ ಕೋದಿಯೋ ಇಲ್ಲ ನಿನ್ನ ಮಗನ ಸೊಸೆ ನಿಂಗೆ ಕಟ್ಟಾಯ್ಕೊಂಡು ಇಲ್ಲೇ ಕೂತಿದ್ಯೋ ಯೋಚನೆ ಮಾಡು. ಈ ಮನೆಗೆ ನಂದೇನು ನಡೀತದೆ? ನಾನು ಮುನ್ಸ್ಕೊಂಡ್ರುವೆ ನಾನು ಬಿಟ್ಟೋಗೋರಿಯ, ನಾನು ಬಂದ್ರುವೆ ನಾನು ಲೆಕ್ಕಕ್ಕೆ ಕೊಳ್ದರೆಯ. ಬರ್ತೀನಿ ತಗೊಳ್ಳಿ, ಇನ್ನೇನು ಮಾಡೋದು ನಮ್ಮ ಅಣ್ಬರ. ನನಗೂ ನನ್ನ ಮಗನಿಗೂ ಯಾವ ಥರ ಮಾಡಿಕ್ಬೇಕು ಮಟ್ಬೇಕು ಅಂತ ನಿಮ್ಗದ ಹೆಂಗೆ ಇಲ್ವಲ್ಲ? ಲೇ ಗಿರ್ಜೆ, ತಿರ್ಗಾ ನೀನು ತೆಗ್ದಲ್ಲ ನೀನು ಹಳೆ ವರ್ಷೆಯ. ಏನಿತ ಮಕ ನೋಡಿ ನೋಡ್ಕೊಂಡು ನಿಂತಿದ್ದಿ, ಹೋಗು ಬಿರ್ಬಿನ್ ಬಟ್ಟೆ ಹಾಕೊಂಡು ರೆಡಿಯಾಗಿ ಹೊಂಡು. ಅತ್ತೆ ನೀವು ಬರಕ್ಕಿಲ್ವೇ? ನಾನು ಬರಲ್ಲ ಅಂತ ನಿನ್ಗೆ ಹೇಳ ನಿನ್ನಮೆ. ನಾನು ಎರಡು ಜೊತೆ ಬಟ್ಟೆ ಬ್ಯಾಗ್ ಹಾಕೊಂಡು ಬರ್ತೀನಿ, ನಡೀರಿ ನೀವು ಮುಂದಾಗಿ. ಏನು ಬೇಡ, ಎಲ್ಲರೂ ಒಟ್ಟಾಗಿ ಹೋಗಿ ಅಲ್ಲೆಲ್ಲ ತಯಾರಿ ನಡ್ದದೆ, ನೀವು ಅಚ್ಚುಕಟ್ಟಾಗಿ ಬಂದು ಹೋದವ್ರು ಮಾತಾಡ್ಸ್ಕೊಂಡು ಪೂಜೆ ಮುಗಿಸ್ಕೊ ಬರ್ರಿ. ಮಾವಯ್ಯ ನೀನು ಬರಕ್ಕಿಲ್ವೇ? ನಮ್ಮನ್ನು ಹೋಗ್ರಿ ಹೋಗ್ರಿ ಅಂತಿದ್ಯಾ, ನೀನು ಯಾವ ಬತ್ತಿ? ನನಗೋಸಿ ಕೆಲಸ ಅದೇ ಕಣ್ಲ, ನಾನು ರಾತ್ರಿ ಬರ್ತೀನಿ, ನೀವು ಹೋಗಿ ಏನೇನು ಬೇಕೋ ತಯಾರಿ ಮಾಡ್ಕೊಳ್ರಿ. 500 ಬಂದಿರ್ತಾರೆ, ಅವ್ರಿಗೇನು ಬೇಕೋ ಎಲ್ಲ ಹಂಚ್ಕೊಡ್ರಿ. ಹಂಗೆ ಕರೀನು ನಿಂಗನ್ನು ಕಳ್ಸೀನಿ, ಅವ್ರು ನಿಮ್ಗೇನು ಬೇಕೋ ಎಲ್ಲ ಸಹಾಯ ಮಾಡ್ತಾರೆ. ನಂಗೋಸಿ ಕೆಲಸ ಅದೇ ಮುಗಿಸ್ಕೊಂಡು ರಾತ್ರಿಗೆ ಬರ್ತೀನಿ. ಮನ್ ಕಡಿಕೆ ಒಸಿ ನಿಗಾ ಇರಲಿ. ಯಾವ ಮನೆ ಕಿಡಿಕೆ? ಈ ಮನೆ ಕಿಡಿಕೋ ಆ ಮನೆ ಕಿಡಿಕೋ? ಎರಡು ಮನೆ ಕಿಡಿಕೆ. ಇಲ್ಲಿ ರಾತ್ರಿಗೆ ಕಿಸೋರು ನಮ್ಮ ಮನೆಗಿದ್ದು ಬೆಳಿಗ್ಗೆ ಎದ್ದು ಬಾನು, ಅಲ್ಲಿ ಹುಷಾರಾಗಿರ್ರಿ, ಗೊತ್ತೈತೆ? ಹ್ಞೂ ಏನವ ಸಸಿ, ಎಲ್ಲ ತಯಾರಿ ಮಾಡ್ಕೊಂಡಿದ್ದೇನವ? ಪೂಜೆ ಸಾಮಾನೆಲ್ಲ ಎತ್ತಿಕೊಂಡಿದ್ಯೋ? ಹ್ಞೂ ಮಾವಯ್ಯ, ಎಲ್ಲ ಎತ್ ಮಾಡಿಕೊಂಡಿವ್ನಿ. ಇದೇನಿಲ್ಲ ನಾಗರಾಜ ಹಿಂಗಂತಿ, ಮಾವನ ಮನೆ ಗುರುಪ್ರವೇಶಕ್ಕೆ ಬರಕ್ಕಿಲ್ಲ ಅಂತೆಲ್ಲ, ಬಾರ್ಲ ಹೋಗ್ಬಿಟ್ಟು ಬರೋಣ. ಯಾವ ನಿಂದೊಳೆ ಸರ್ವತ್ತು, ನೀನೇನೋ ಕೆಲ್ಸಿಲ್ಲ ಕಾರಿಲ್ಲ, ಮೂರು ಮೂರು ದಿವಸಕ್ಕೂ ಒಂಟ್ ನಿಂತ್ಕೋತಿ ಅಣ್ಣನ ಮನೆ ಅಂತವ. ನಾನು ಹಂಗೆ ಒಂಡಕ್ಕಾಗತ್ತೆ? ಒಂಡೂರಿಲ್ಲ ಯಾರವ್ರೆ ನೋಡ್ಕೊಳ್ಳೋರು? ನಿಂಗೆ ಅಷ್ಟು ಗೊತ್ತಾಕಿಲ್ವೇ? ನೀನು ಇಲ್ಲ ನಾನು ಇಲ್ಲ ಅಂದರೆ ಮೊನ್ನೆ ತಾನೇ ಅಡಿಕೆ ಕುಯ್ಸಾಕಿವ್ನಿ, ಮಂಡಿಗೆ ಹಾಕ್ಬೇಕು. ಈಗ ಅಲ್ಲಿ ಬಂದ್ಕೊಂಡು ಎರಡೆರಡು ದಿವಸ ದಂಡ ಮಾಡ್ಕೊಳ್ಳಿ. ಹಾಳು ಕಾಳು ಅವರೇ, ಇವತ್ತು ಹೋಗಿ ನಾಳೆಗೆ ಬಂದ್ಬಿಡೋಣ ಬಾರ್ಲ, ಮಾವ ಬೇಜಾರು ಮಾಡ್ಕೊತಾನೆ ನೋಡು. ಅಷ್ಟು ವರ್ಷದಿಂದ ನಮ್ಮ ಮನೆ ಬಾಗ್ಲು ಬರ್ದೇ ಇರೋನು ಇಲ್ಲಿ ಗಂಟ ಬಂದು ಕರೆದು ಹೋಗೋನೆ, ಈಗ ಹೋಗ್ಲಿಲ್ಲ ಅಂದರೆ ಏನಂತಂದ್ಲ? ನಾನು ಒಬ್ಳೆ ಹೋದರೆ ಮನೆ ಮಂದಿ ಎಲ್ಲ ಇಟ್ಕೊಂಡು ಒಬ್ಳು ಬಂದಿದ್ಯೇನಲ್ವಾ? ಇವೋ ಸುಮ್ಕೆ ನಾನು ತಲೆ ತಿನ್ಬೇಡ, ನನಗೆ ಕೆಲಸ ಅದೇ. ಬಸ್ ಚಾರ್ಜಿಗೆ ದುಡ್ಡು ಕೊಟ್ಟಿವನಲ್ಲ, ಹತ್ಬಿಟ್ಟು ಹೋಗಿ ನಿಮ್ಮ ಅಣ್ಣನ ಮನೇಲಿ ಅದೇನು ಗುರುಪ್ರವೇಶವೋ ಎಷ್ಟು ದಿವಸ ಇದೆಯೋ ಮುಗಿಸ್ಕೊಂಡು ಬಿರುಂಬ, ನನಗೆ ಕೆಲಸ ಅದೇ. ಅವ್ರು ಕೇಳಿದ್ರೆ ಏನಾರು ಒಂದು ಹೇಳು, ಮಕ್ಳಿಗೆ ರಜಿರ್ಲಿಲ್ಲ ಏನಾರ. ಅಲ್ಕಲ್ಲ ಮಕ್ಕಳು ಅಲೆ ಖುಷಿಯಾಗೋ ಕಣ್ಲ, ತಾತು ಮನೆಗೆ ಹೋಗಕ್ಕೆ ಅಂತವ. ಅವಕ್ಕೂ ಸ್ಕೂಲಿಗೆ ಕಳಿಸ್ಬಿಡ ಅಂದರೆ ನಿನ್ನ ಹೆಂಡ್ರು ಕೇಳ್ತಾನೆ ಇಲ್ಲ ಕಣ್ಲ. ಏ ನೀನು ಒಳ್ಳೆ ಕಣವ, ಈ ಹಬ್ಬ ದಿನ ಕಂಡೋರ್ ಮನೆ ಪೂಜೆ ಅಂದ್ಬಿಟ್ಟು ನಾವು ಮಕ್ಕಳನ್ನ ಈ ಸ್ಕೂಲಿಗೆ ಕಳ್ಸಂಗೆ ರಜೆ ಹಾಕೊಂಡು ಮನೇಲಿ ಕುಂಡಿಸ್ಕೊಳಕ್ಕಾಗತ್ತೆ? ನೀನೇನು ಮಾತಾಡಿಯೋ, ಅಯ್ಯೋ ವಯಸ್ಸಾಯ್ತು ಹೋಗೋತ್ತಾಗ ತಲೆ ಕೆಡೋದು ನಿನಗೆ. ಅಲ್ಲ ಯಾವ್ದಾದ್ರು ಮನೆ ಪೂಜೆ ಆದರೆ ಅದು ಅವ್ರ ಮನೆ ಸಿರಿ, ನಾವೇನು ಮಾಡೋಣ? ನಮ್ಮ ಬಾಳಿದ್ದಿದೆಯಾ ಕರ್ಕೊಂಡು ತಿನ್ನೋದು?
ಏನೋ ಕಣಪ್ಪ, ನಮ್ಮವರು ತಮ್ಮವರು ಅಂತ ಅವರೇ ಕರೀತಾರೆ, ಹೋಗಿ ಸಂಬಂಧ ಉಳಿಸ್ಕೊಳ್ಳೋಣ ಬಾರಪ್ಪ ಅಂದರೆ ನೀನು ನೋಡಿದ್ರೆ ಹಿಂಗಾಡಿ. ಈಗ ನಿನ್ನ ಮಾತು ನರ್ತೇನೋ, ನನ್ನ ಕೆಲಸ ಕಾರ್ಯ ಬಿಟ್ಬಿಟ್ಟು ಕರ್ದವ್ರ ಮನೆಗೆ ತಿರ್ಕೊಂಡು ಕುತ್ಕೊಳ್ಳೋನೆ. ಹೊಟ್ಟೆ ಬಟ್ಟೆಗೆ ಯಾರು ಕೊಟ್ಟಾರ ಮಕ್ಕೆ? ಅದು ಹೆಂಗೆ ಅದೇ ಇರ್ತಾರೆ, ವರ್ಷದ ಕುಳ್ಗೋಗಿ ವರ್ಷದ ಕುಳ್ಬಿಟ್ರಂತೆ, ಹಂಗೆ ಮಾಡ್ಕೋಬೇಕೆ? ಸರಿ ಹೋಲಿ ಬಿಡು ಯಪ್ಪ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂಡು ನೀನಿರು. ಒಳ್ಳೆ ನಿನ್ನ ಹೆಂಡ್ರು ಮಕ್ಳನ್ನಾರ ಕಳಿಸ್ಲಾ? ನಿನ್ಗೂ ಕೆಲಸ ಇತ್ತು, ಮನೆ ಕಡೆ ಯಾರೂ ನೋಡ್ಕೊಳ್ಳೋರಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗ್ಬಿಟ್ಟು ಬರ್ತೀವಿ. ಅಯ್ಯೋ ನೀನು ಒಳ್ಳೆ ಸಂದ ಕೇಳಿದೆ ಅಲ್ಲ, ಅವಳನ್ನ ಕಳಿಸ್ಬಿಟ್ಟು ನಾನು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳ ನೀನು ಬರೋ ಗಂಟ ಇಲ್ಲ ಹೋಟ್ಲು ಬಾಕ್ಲು ಹೋಗ್ಲೆ. ಒಂದು ದಿವಸ ಏನು ಹಾಕಿಲ್ಲ, ಬೇಕಾದ್ರೆ ಸಾರು ಇಟ್ಟು ಮಾಡಿಕ್ಕಿರ್ತಾಳೆ ಇವತ್ತಿಗೆ, ನಾಳೆಗೋಸಿ ಅನ್ನಕ್ಕಿಕ್ಕೊಳ್ಳ. ಏಯೋ ನೀನು ಒಳ್ಳೆ ನನ್ನ ಗಂಗಳ ತೊಳ್ಕೊಳಕ್ಕೆ ಬರೋಕ್ಕಿಲ್ಲ, ಅನ್ನಕ್ಕೆ ಬೇರೆ ಇಕ್ಕೊಂತೀಯ. ಅದು ಅಲ್ಲದೆ ಮಕ್ಕಳು ಸ್ಕೂಲ್ಗೆ ಹೋಗೋ ಈಗ, ಇನ್ನು ನಾವು ಬರೋ ಸಂದಿಕೆ ಇನ್ನು ನಾಳೆಗೂ ರಜೆ ಹಾಕೊಂಡು ಕುತ್ಕೊಳಕ್ಕಾಗತ್ತೆ? ಸುಮ್ಕಿರೋ ಎಕ್ಸಾಮು ಟೈಮು ಟೆಸ್ಟಿನ ಟೈಮ್ನಾಗ ನೀನು ಒಳ್ಳೆ ರಾಮಾಯಣಗಳು ಮಾಡ್ಬೇಡ.
ಅಯ್ಯಯ್ಯ ಅತ್ತೆ, ನಿಮ್ದೊಳ್ಳೆ ಕತೆ ಶುರು ಮಾಡ್ಕೊಂಡ್ರಲ್ಲ. ನಿಮ್ಮ ಅಣ್ಣನ ಮನೆ ನಿಮ್ಮ ಅಣ್ಣನ ಮನೆ ಅಂತ 3 ದಿವಸ ಜಪ ಮಾಡಿ ಸಾಲದು ಅಂತ ಈಗ ಅವ್ರು ತಲೆ ತಿಂದಿರೆ, ಅವ್ರು ಆಚ್ಕೋಗೋರ್ಗು ಹಿಂಗೆ ಅಡ್ಡ ಹಾಕೊಂಡು.
ಅಯ್ಯೋ ಹಂಗೆ ಯಾಕೆ ಅಂತೀಯವ? ಏನೋ ಅವ್ರ ಮಾವನ ಮನೆ, ಅವ್ರ ಮಾವ ಪ್ರೀತಿಯಿಂದ ಬಂದು ಕರ್ದೋಗೋನೆ, ಮನೆ ಮಂದಿಗೆಲ್ಲ ಬಟ್ಟೆ ಕೊಟ್ಟೋಗೋನೆ, ಹೋಗ್ದಿರೋರೆ ಸಂದಾಕಿರಕ್ಕಿಲ್ಲ ಅಂದೆ ಕಣೆ ಕಣೆಯವ.
ಅಯ್ಯ ಯಾರು ಕಾಣ್ದಿರೋ ಪಟ್ಟಿ ಬಟ್ಟೆ ಕೊಟ್ರೆ ಹೋಗ್ಲೇಬೇಕು ಅಂತದ? ಈಗ ನಮ್ಮ ಕೆಲಸ ಕಾರ್ಯಗಳಿಲ್ವೇ? ನೀವು ಒಳ್ಳೆ ಸಂದ ಕೇಳಿದ್ರಿ. ಅವ್ರನ್ನ ಕೆಲ್ಸಕ್ಕೆ ಹೋಗೋ ನಾವು ಹೋಗ್ಬಿಡ್ರಿ, ಸುಮ್ಮನೆ ತಲೆ ತಿನ್ಕೊಂಡು ನಿಂತ್ಕೊಬೇಡ್ರಿ. ಆ ಮಕ್ಕಳು ಸ್ಕೂಲ್ಗೆ ಹೋಗಾಗ್ಲೂ ಹಿಂಗೆ ಮಾಡಿರಿ, ಕಳ್ಸ್ಬೇಡ ಕಳ್ಸ್ಬೇಡ ಅಂತವ. ಓಕೆ ಸ್ಕೂಲ್ ಬಿಡಿಸಿ ನಾವು ತಿರ್ಗಾ ಕಳ್ಸನೆ.
ಅಲ್ಲ ಕಣೆ ತಾಯಿ, ಇದೇ ನಿಂಗೆ ಮಾತಾಡ್ತೀಯ? ಅಲ್ಲ ಬೇರೆ ದಿವಸ ಮಕ್ಳಿಗೆ ಅದು ಇದು ಅಂದಾಗೆಲ್ಲ ರಜೆ ಹಾಕ್ಸ್ತೀರಿ, ಇವಾಗ ಒಂದು ದಿವಸ ರಜೆ ಹಾಕ್ಸ್ತೀರಿ ಅಂದರೆ ಗಂಡ ಹೆಂಡ್ರಿ ಹಿಂಗಾಡಿ ಇರಲ್ಲ.
ಅಯ್ಯ ರೀ, ನೀನು ಅಂಡು ನಿಮ್ಮ ಅವಂದು ಕತೆ ಅರಿಯಲ್ ಕಣ, ಮಾತು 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 ಅಂತವ ಆಡ್ಕೊಂಡು ಕೂತಿರ್ತಾರೆ. ನಮ್ಗಿಲ್ಲಿ ಕೆಲಸ ಕಾರ್ಯ ಹೋಯ್ತದೆ, ನೀನು ಅಂಡೋಗು, ಅಲ್ಲಿ ಅಡ್ಕೆ ಗಿಡ್ಕೆ ಯಾರು ಹೊತ್ಕೊಂಡು ಹೋದಾರು.
ಯವ್ವ ಸುಮ್ಕೆ ಬಟ್ಟೆ ಬ್ಯಾಗ್ ಹಾಕು, ಬಸ್ ಚಾರ್ಜ್ ಕೊಟ್ಟಿನಿ, ಹೋಗ್ಬಿಟ್ಟು ಹೋಗು, ನಮ್ಮನ್ನ ಯಾರನ್ನೂ ಕರಿಯಕ್ಕೆ ಬರ್ಬೇಡ, ನಾವು ಬರೋಕ್ಕಿಲ್ಲ, ನಮ್ಗೆ ಪುರ್ಸೊತ್ತಿಲ್ಲ ಕಣ. ಲೇ ಲೇ ನಾಗರಾಜ ಒಂಟೆ ಹೋದ್ಲಾ?
ಏ ಅತ್ತೆ, ನೀವೇನು ನೀವು ಚಿಕ್ಕ ಹುಡುಗ್ರಂಗೆ ಒಂದು ಕಿತೆ ಹೇಳೋರು ಅರ್ಥ ಹಾಕಿಲ್ವೇ? ಅವ್ರ ಮನೆ ದಿವಸ ಬಂದು ಕರೆದ್ಬಿಟ್ಟೋದಾಗ್ಲೇ ನಾವು ಯಾರು ಬರೋಕ್ಕಿಲ್ಲ ನೀವು ಹೋಗು ಅಂದಿದ್ದೀವಿ. ಈಗ ತಿರ್ಗಾ ಕತೆ ಕತೆ ಅನ್ಕೊಂಡು ಕೂತಿದ್ದೀರಲ್ಲ.
ಅಲ್ಲ ಕಣೆ ತಾಯಿ, ಅವ್ನು ಬರ್ದಿರೋ ಹೋದ್ರೆ ಏನೋ ಹೋಗ್ಲಿ, ಗಂಡಸು ಏನೋ ಹೇಳ್ಕೊಬೋದು, ನಾವಾನ ಹೋಗೋಕ್ಕಿಲ್ವೇ? ನೀನು ನಾನು ಮಕ್ಕಳಾರ ಓಟ್ ಬರೋಣ ಬಾರೆ.
ಹ್ಞೂ ಅಲ್ಲಿ ಬಂದ್ಕೊಂಡು ಕುತ್ಕೊಳ್ಳಿ, ನನ್ನ ಗಂಡನ್ಗೆ ಇಟ್ಟಿಗೆ ಪಕ್ಕದ ಮನೆ ಕಳ್ಸನಿ, ಅದು ಅಲ್ಲದೆ ಆ ಮನೆ ಒಕ್ಕಲ್ತನ ಮಾಡೋರು ಯಾರು ಅಲ್ಲಿ ಬಂದು ಕುತ್ಕೊಂಡ್ರೆ?
ಒಂದು ದಿವ್ಸಕ್ಕೆ ಏನು ನೋಡೋಗಲ್ಲ ಬಾತಾಯಿ, ಮಕ್ಕಳು ಬಲೆ ಆಸೆಗವೆ.
ಮಕ್ಳಿಗೇನು ಆಸೆ ಆಗಿಲ್ದಿರಾ? ಸ್ಕೂಲಿಗೆ ರಜೆ ಹಾಕ್ತೀವಿ ಅಂದರೆ ಮನೇಲಿರೋಕ್ಕೂ ಆಸೆ ಅವಕ್ಕೆ, ಹಂಗನ್ಬಿಟ್ಟು ಇನ್ನು ತಿರುಗಿಸೋದೇ ಕಷ್ಟವೇ? ನೀವೇನು ಬೇಡ, ನಿಮ್ಮ ಪಾಡು ನೀವು ಹೋಗ್ಬಿಟ್ಟು ಅದೇ ನಿಮ್ಮ ಅಣ್ಣನ ಮನೇಲಿ ಒರ್ಸ್ತಾರೋ ಒರ್ಸಿಸ್ಕೊ ಬರೋಗ್ರಿ. ಇದು ಹೆಂಗಾಗೋದಂದ್ರೆ ಮನ್ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ಅಂತ ಕ್ಯಾಮ್ ಇಲ್ಲದೆ ಇರೋರ್ಗೆ ಕರೆಯೋದೇ ಒಂದೇವ.
ಅಲ್ಲ ಆ ಹುಡುಗರ್ನಾರ ಕರ್ಕೊಂಡೋಯ್ತಿದ್ದೆ, ಇವಳು ಅದಕ್ಕೂ ಬೇಡ ಅಂತಾಳೆ. ಅಯ್ಯೋ ಹೋಗತ್ತೆ.